ಎಲ್ಲರಿಗೂ ನಮಸ್ಕಾರ ರೀ, ಹೆಂಗದಿರಿ? ನಾನು ಶ್ವೇತಾ. ಇದು ಟಿವಿ ವಿಕ್ರಮದ ಕೇಸರಿ ಬಾತ್, ನಿಮ್ಮ ರುಚಿ ಅಭಿರುಚಿಯ ಮಾತು.
ಎಲ್ಲರೂ ಆಹಾ ಮಸ್ತೆನ್ನುವ T V Vikrama Kesari Bath, T V Vikrama Kesari Bath, T V Vikrama Kesari Bath.
ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಧನ, ತೀರಿಸುವೆನು ಅದನ ಋಣ ಈ ಒಂದೇ ಜನ್ಮದೇ. ಖರೆ ಅದ ನೋಡ್ರಪ್ಪ, ಭಾರತದಾಗ ಹುಟ್ಟಿದ್ದಕ್ಕ ಈ ನೆಲದ ಋಣ ತೀರಿಸ್ಲಿಕ್ಕೆ ಈ ಒಂದು ಜನ್ಮ ಸಾಲಂಗಿಲ್ಲ. ಆದ್ರ ನಮ್ಮ ದೇಶದ ಮ್ಯಾಲಿನ ಪ್ರೀತಿ, ನಮ್ಮ ದೇಶೀಯ ಉತ್ಪನ್ನಗಳು, ಆಹಾರ ಖಾದ್ಯಗಳ ಮ್ಯಾಲಿನ ಪ್ರೀತಿಯಿಂದಾಗಿ ನನಗೆ ಇವತ್ತು ಇಲ್ಲಿ ತನಕ ಕರ್ಕೊಂಡ್ ಬಂದದ. ಜಯನಗರದಾಗಿರುವಂತಹ ಚಂದ್ರಗುಪ್ತ ಮೌರ್ಯ ಗ್ರೌಂಡ್ ನ್ಯಾಗ ಸ್ವದೇಶಿ ಮೇಳ ನಡಿಲಿಕತ್ತದ. ಕರ್ನಾಟಕದ ಸ್ವದೇಶಿ ಜಾಗರಣ ಮಂಚ್ ಆಯೋಜಿಸಿರುವಂತಹ ಈ ಸ್ವದೇಶಿ ಮೇಳದಾಗ ಏನೆಲ್ಲ ಮೇಳ ಸೇವ, ಬರ್ರಿ ನೋಡೋಣ. ಸ್ವದೇಶಿ ಮೇಳಕ್ ಬಂದೀವಿ ನೋಡ್ರಪ್ಪ. ಫಸ್ಟ್ ಸ್ಟಾಲ್ ಇಲ್ಲಿ ಬಹಳ ಹಸಿವ್ ಮಾಡ್ಕೊಂಡ್ ಬಂದೀನಿ ಇವತ್ ನಾನು, ಏನ್ರ ತಿನ್ಬೇಕಂತ ಹೇಳಿ. ಸೊ ಫಸ್ಟ್ ಇಲ್ಲಿ ಸ್ಟಾಲ್ ಭಾರಿ ಏನೇನೋ ಡಿಫ್ರೆಂಟ್ ಕಾಣ್ಲಿಕತ್ತಾವ. ಇಲ್ಲಿ ಪಾಪಡ್ ಏನೋ ಡಿಫ್ರೆಂಟ್ ಪಾಪಡ್, ಪೊಟ್ಯಾಟೊ ಅಂತೂ ಫುಲ್ ಚಂದ ಇಟ್ಟಾರ ಇಲ್ಲಿ, ಡೆಕೋರೇಟ್ ಮಾಡಿ ಇಟ್ಟಂಗ ಇಟ್ಬಿಟ್ಟಾರ ಫುಲ್. ನಾವೊಂದು ಕ್ಯಾಪ್ಸಿಕಮ್ ಬೋಂಡಾ ತಗೊಳಿಗತ್ತೇನಿ, ನೋಡೋಣ ಹೆಂಗಿರ್ತದ ಅಂತ ಹೇಳಿ. ನೋಡ್ರಪ್ಪ, ಕ್ಯಾಪ್ಸಿಕಮ್ ಬೋಂಡಾ ಒಂದ್ರಾಗ ನಾಲ್ಕು ಭಾಗ ಮಾಡಿ ಕೊಟ್ಟಾರ, ಮ್ಯಾಲ್ ಮಸ್ತ್ ಗಾರ್ನಿಶ್ ಮಾಡಿ ಕೊಟ್ಟಾರ ಎಲ್ಲ ತರಕಾರಿ. ಮಸ್ತ್ ಮಜಾ ಬರ್ಲಿಕತ್ತದ, ನೋಡಿದ್ರೆ ಇಷ್ಟ್ ಭಾರಿ ಅನ್ಸ್ಲಿಕತ್ತದ. ತಿಂದ್ ನೋಡ್ಬಿಡೋಣ. ಮಸ್ತ್ ಭಾರಿ ಅದ. ಬೋಂಡಾ ಜೊತೆಗೆ ಒಂದು ಚಲೋ ತರಕಾರಿ, ಅದ್ರ ಮ್ಯಾಲ ಇಷ್ಟು ಕಾಯಿಪಲ್ಯ ಎಲ್ಲಾ ತಿನ್ನಂಗ ಆಗ್ಲಿಕತ್ತದ ನೋಡ್ರಿ. ಕರ್ದಿದ್ದು ಅನ್ಹೆಲ್ದಿ ಅಂತೀವಿ, ಬಟ್ ಇದ್ರ ಜೊತೆಗೆ ಎಷ್ಟು ತರಕಾರಿಗಳು ಕಾಯಿಪಲ್ಯ ತಿನ್ನೋದಾಗ್ತದ ಅಂದ್ರ ಭಾರಿ ಮಸ್ತ್ ಅದ ಟೇಸ್ಟ್. ಅದ್ರ ಮ್ಯಾಲ ಹಾಕಿದ್ದು ಸ್ವೀಟ್ ಚಟ್ನಿ, ಕಾಯಿಪಲ್ಯ ಮಸ್ತ್ ಅನ್ಸ್ಲಿಕತ್ತದ, ಭಾರಿ ಟೇಸ್ಟ್.
ಇನ್ನ ನೆಕ್ಸ್ಟ್ ಬಹಳಷ್ಟು ಸ್ಟಾಲ್ಗಳು ಕಾಯ್ಲಿಕತ್ತಾವ, ನೆಕ್ಸ್ಟ್ ತಗೊಂಡ್ ಬರ್ರಿ. ಮೇಲುಕೋಟೆ ಪುಳಿಯೋಗರೆ ನೋಡ್ರಿ, ಬಹಳ ಫೇಮಸ್ ಪುಳಿಯೋಗರೆ ಪೌಡರ್ಗ ಮಸಾಲಾಗ. ಸೊ ಮೇಲುಕೋಟೆ ಪುಳಿಯೋಗರೆ ಅದ, ಮೊಸರನ್ನ ಅದ ಅಂಡ್ ಮತ್ತೊಂದು ಸಕ್ಕರೆ ಪೊಂಗಲ್ ಅದ. ಎಲ್ಲಾನು ಟೇಸ್ಟ್ ನೋಡ್ಬಿಡೋಣ ಹೆಂಗಿರೋದು ಅಂತ ಹೇಳಿ. ಕೊಡಿ ನೋಡ್ರಿ, ಖಾರ ಪೊಂಗಲ್ಲು, ಸಕ್ಕರೆ ಪೊಂಗಲ್ಲು, ಪುಳಿಯೋಗರೆ, ಮೊಸರನ್ನ. ಫಸ್ಟ್ ಸಕ್ಕರೆ ಪೊಂಗಲಿಂದನೇ ಸ್ಟಾರ್ಟ್ ಮಾಡೋಣ. ರುಚಿ ಐಟಮ್ ಇಂದ ಶುರು ಮಾಡ್ಬೇಕಂತ ಯಾವಾಗ್ಲೂ. ಹ್ಮ್ ಭಾರಿ ಮಸ್ತ್. ಇದನ್ನು ನಾ ತಿಂದಿದ್ದಿಲ್ಲ, ನಾವ್ ಯೂಶಲಿ ಮನ್ಯಾಗ ಮಾಡಲ್ಲ ಇದು ಸಕ್ಕರೆ ಪೊಂಗಲ್ ಎಲ್ಲ, ಬಟ್ ಮಸ್ತ್ ಅದ ಟೇಸ್ಟ್. ಈ ಗೋಡಂಬಿ ಎಲ್ಲಾ ಡ್ರೈ ಫ್ರೂಟ್ಸ್ ತುಪ್ಪದಾಗ ಹುರಿದ್ ಹಾಕ್ಯಾರ, ಭಾರಿ ಮಸ್ತ್ ಟೇಸ್ಟ್ ಬರ್ಲಿಕತ್ತ, ಸೂಪರ್. ಸಕ್ಕರೆ ಪೊಂಗಲ್ ಆದ್ಮೇಲೆ ಪಾಳಿ ಖಾರ ಪೊಂಗಲ್ದು ಭಾರಿ ಡಿಫ್ರೆಂಟ್ ಅದ ನೋಡ್ರಿ, ಖರನೆ ಮಸ್ತ್ ಅದ, ಅಗದಿ ಮಸ್ತ. ಮನ್ಯಾಗ ಮಾಡೋದಕ್ಕೂ ಇಲ್ಲಿ ತಿನ್ನೋದಕ್ಕೂ ಬಹಳ ಡಿಫ್ರೆಂಟ್ ಟೇಸ್ಟ್ ಅದ. ಮೇನ್ ಇನ್ನು ಪುಳಿಯೋಗರೆ ಭಾರಿ ವರ್ಲ್ಡ್ ಫೇಮಸ್ ಇದು ಮೇಲುಕೋಟೆ ಪುಳಿಯೋಗರೆ. ಹ್ಮ್ ಭಾರಿ ಅದ ಪುಳಿಯೋಗರೆ. ಎಲ್ಲಾ ತರ ಪುಳಿಯೋಗರೆ ಟೇಸ್ಟ್ ಮಾಡೀನಿ, ಇದು the best. ಭಾರಿ ಮಸ್ತ್ ಹತ್ಲಿಕತ್ತ ಪುಳಿಯೋಗರೆ ಟೇಸ್ಟ್. ಮಸಾಲಾದ್ರಾಗ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಾವ ನೋಡ್ರಿ, ಅಷ್ಟು ಭಾರಿ ಟೇಸ್ಟ್ ಅದ ಇದು ಮೇಲುಕೋಟೆ ಪುಳಿಯೋಗರೆ. ಸೂಪರ್. ಇನ್ನು ಮೊಸರನ್ನ ದಾಳಿಂಬೆ ಹಾಕ್ಯಾರ ಮಸ್ತ, ನನ್ ಫೇವ್ರೇಟ್. ಹ್ಮ್ ಭಾರಿ ಮಸ್ತ್ ಅದ. ಮೊಸರು ಒಂಚೂರು ಹುಳಿ ಆಗಿಲ್ಲ, ಅಗದಿ ಮಸ್ತ್ ಟೇಸ್ಟ್ ಅದ. ಕೆನಿ ಮೊಸರು ಅದ, ಮಸ್ತ್ ಅದ ನೋಡ್ರಿ. ಪುಳಿಯೋಗರೆ, ಮೊಸರನ್ನ, ಸಕ್ಕರೆ ಪೊಂಗಲ ಎಲ್ಲ ಭಾರಿ ಅದ. ಮೇಲುಕೋಟೆ ಪುಳಿಯೋಗರೆ ಪಾಯಿಂಟ್ ಇದು. ಮೇಲುಕೋಟೆ ಹೋದಾಗ ಈ ಪುಳಿಯೋಗರೆ ತಿನ್ಲಾರ್ದ ಬರ್ಬೇಡ್ರಿ, ಭಾರಿ ಮಸ್ತ್ ಅದ.
ನನ್ನ ಫೇವ್ರೇಟ್ ಅಡ್ಡಾಗ್ ಬಂದಿ ನೋಡ್ರಪ್ಪ, ಫ್ರೂಟ್ ಜ್ಯೂಸ್. ಫ್ರೂಟ್ ಜ್ಯೂಸ್ ಅಂದ್ರ ಅಂತಿಂತ ಜ್ಯೂಸ್ ಅಲ್ಲ ಇದು, Jayanna zero waste juice bar ಅಂತಿದು. ಭಾರಿ ಮಸ್ತ್ ಅದ. ಇಲ್ಲಿ ನೋಡ್ರಿ ನೀವ್ ಎಷ್ಟ್ ಮಸ್ತ್ ಅವ. ಕಲ್ಲಂಗಡಿ, ಕರ್ಬೂಜು, ಪೇರು, ಡ್ರ್ಯಾಗನ್ ಫ್ರೂಟ್ ನೋಡ್ರಿ. ಕಲ್ಲಂಗಡಿ, ಕರ್ಬೂಜು, ಪೇರು, ಡ್ರ್ಯಾಗನ್ ಫ್ರೂಟ್, ಫ್ರೂಟ್ ಸಲಾಡ್. ಇದ್ರಾಗ ಸ್ಟ್ರಾಬೆರಿ ಅದ, ಡ್ರ್ಯಾಗನ್ ಅದ, ಕಿವಿ ಅದ, ಪೈನಾಪಲ್ ಅದ. ಈ ಡೆಕೋರೇಷನ್ ಬಹಳ ಇಷ್ಟ ಆಯ್ತು ನನಗ. ಇದು ಬನಾನಾ, ಆಮೇಲೆ ಇದು ಆಪಲ್, ಪೈನಾಪಲ್, ಎಲ್ಲಾ ತರಹೇವಾರಿ ಹಣ್ಣುಗಳದಾವ. ಹಣ್ಣುಗಳ ಒಂದು ತಿರುಳು ಏನಿರ್ತತಲ್ಲ, ಸಿಪ್ಪೆ ಅಥವಾ ಏನ್ ಅಂತೀವಿ, ಅದ್ರಾಗ ಜ್ಯೂಸ್ ಹಾಕೊಡ್ತಾರ. ಅದು ಭಾರಿ ಮಜಾ ಆಗ್ತಿರ್ತದ. ಮನ್ಸ್ ಮಾಡಿದ್ರೆ ಎಲ್ಲಾ ಕುಡಿಬೋದು, ಎಲ್ಲಾ ತಿನ್ಬೋದು. ಆದ್ರ ಒಂದ್ ತಗೋತೀನಿ, ನನಗ್ ಕಲ್ಲಂಗಡಿ ಜ್ಯೂಸ್ ಕೊಡ್ರಿ. ಹಾ, ಇದು ನೋಡ್ಲಿಕ್ಕೆ ಬಹಳ ಖುಷಿ ಆಗ್ಲಿಕತ್ತದ ನಂಗೆ ಇದ್ರಾಗ. ಏನು ಹೇಳಲ್ಲ ಹೇಗಾರಂದ್ರೆ ನೀವು, ಅಷ್ಟ್ ಮಸ್ತ್ ಅದ. ಹಂಗ ಜ್ಯೂಸ್ ಕುಡಿಲಿಕತ್ತೀನಿ, ಎಳಿಲಿಕತ್ತೀನಿ, ಬಿಡ್ಲಿಕ್ ಮನ್ಸಾಗಲಾಗ್ಯದ. ತಡ್ರಿ ಒಂದ್ ಸ್ವಲ್ಪ. ಹಾ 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 ಕಲ್ಲಂಗಡಿ ಜ್ಯೂಸ್ ಅದ್ಭುತ. ಈ ಬ್ಯಾಸ್ಗೆ ಶುರು ಆಯ್ತು, ಇನ್ ಮ್ಯಾಲ ಫ್ರೂಟ್ ಹಣ್ಣಿನ ರಸದ ಮೇಲೆ ಬದುಕ್ಬೇಕಂತ ಅಂದ್ರ ಚಲೋ ಆರೋಗ್ಯಕ್ಕ. ಭಾರಿ ಮಸ್ತ್ ಅದ, ಅಗದಿ ಮಸ್ತ್. ಈ ಕಲ್ಲಂಗಡಿ ಹಣ್ಣಿನ ರಸ ಸವಿಲಿಕತ್ರ ಬಿಡ್ಲಿಕ್ ಮನ್ಸಾಗಲ್ಲದ. ಇದು ಪೂರ್ತಿ ಮುಗಿಸಿದ ಮ್ಯಾಲ ನೆಕ್ಸ್ಟ್ ಸ್ಟಾಲ್ಗಳು ಇನ್ನ ಕರೀಲಿಕತ್ತವ, ಹೋಗ್ತೀನಿ, ಇದು ಮುಗಿಸ್ಬಿಡ್ತೀನಿ ಮೊದಲು. ನಾವೀಗ ಒಂದು ಸ್ಪೆಷಲ್ ಕೌಂಟರ್ನಾಗ ನಿಂತೀವಿ ನೋಡ್ರಿ, ಆಯುಷ್ ಕಲ್ಪ್ ಅಂತ ಹೇಳಿ ಹೆಲ್ದಿ ಕೇಟರರ್ಸ್. ಇಲ್ಲಿ ಬಹಳಷ್ಟು ಅಂದ್ರೆ ಹೆಲ್ತ್ಗೆ ಅನಾರೋಗ್ಯಕರ ಏನೇನ್ ಅದಾವ, ಈ ಬಿಳಿ ಅಂಶ ಇರುವಂತ ಮೈದಾ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಬಿಳಿ ಉಪ್ಪು ಆಗಿರ್ಬೋದು, ಅಥವಾ ರಿಫೈನ್ಡ್ ಆಯಿಲ್ ಆಗಿರ್ಬೋದು, ಇದು ಯಾವ್ದನ್ನು ಬಳಸಲಾರ್ದೆ ಎಲ್ಲವೂ ಆರೋಗ್ಯಕ್ಕೆ ಬೇಕಾದಂತ ಅಂಶಗಳಿರುವಂತ ಆರೋಗ್ಯಕರ ಇಂಗ್ರೀಡಿಯೆಂಟ್ಸ್ ಪದಾರ್ಥಗಳನ್ನ ಬಳಸಿ ಮಾಡುವಂತದ್ದು. ಸೊ ಇಲ್ಲಿ ವೆಜ್ ಗ್ರಿಲ್ ನಾನು ತಗೊಳ್ಳಿಕತ್ತೀನಿ. ಇಲ್ಲಿ ಆ, ಪನೀರ್ ಮತ್ತೆ ಕ್ಯಾಪ್ಸಿಕಮ್ ಏನೇನದ ಎಲ್ಲಾ ಒಂದೊಂದ್ ಐಟಮ್ ಹೆಂಗದ ಟೇಸ್ಟ್ ನೋಡ್ಲಿಕ್ಕೆ ಅಂತ ಹೇಳಿ ನೋಡ್ಬಿಡೋಣ. ಹಾ, ಕೊಡ್ರಿ. ಪನೀರ್ ಅದ, ಕ್ಯಾಪ್ಸಿಕಮ್, ಆಲೂಗಡ್ಡೆ, ಪೊಟ್ಯಾಟೊ, ಟೊಮೆಟೊ. ಇದು ಗ್ರಿಲ್. ಫಸ್ಟ್ ಪನೀರೇ ನೋಡ್ಬಿಡೋಣ. ಬಿಸಿ ಬಿಸಿ ಅದ ಬಹಳ.
ಈ ಮ್ಯಾಲ್ ಕೋಟಿಂಗ್ ಹಾ ಭಾರಿ ಟೇಸ್ಟ್ ಅದ. ಇದು ಚಟ್ನಿನೂ ಭಾರಿ ಅದ. ಪನ್ನೀರ್ ಅಂತೂ ಗೊತ್ತೇ ಅದ ಎಲ್ರಿಗೂ, ಪ್ರೋಟೀನ್ ರಿಚ್ ಅಂತ ಹೇಳಿ. ಅದ್ರ ಮ್ಯಾಲ ಈ ಕೋಟಿಂಗ್, ಆಮೇಲೆ ಇದು ಗ್ರಿಲ್ ಆಗಿರೋದು ಬರ್ಬೇಕು, ಆ ಎಫೆಕ್ಟ್ ಬಂದಲ್ಲ, ಭಾರಿ ಮಸ್ತ್ ಹತ್ಲಿಕತ್ತದ. ಸೂಪರ್. ಟೊಮ್ಯಾಟೊನು ಗ್ರಿಲ್ ಆಗ್ಯದ ನೋಡ್ರಿ, ಭಾರಿ ಅಪರೂಪ ಇದು, ಜಾಸ್ತಿ ಸಿಗುದಿಲ್ಲ ಟೊಮ್ಯಾಟೊ ಗ್ರಿಲ್ಡ್. ಮಸ್ತ್ ಅದ. ಇನ್ನು ಇದೆಲ್ಲ ಕಡೆ ಸಿಗುವಂಥದ್ದು, ಬಹಳ ಕಾಮನ್. ಪೊಟ್ಯಾಟೊ ಟೇಸ್ಟ್ ಭಾರಿ ಅದ ನೋಡ್ರಿ, ಡಿಫ್ರೆಂಟ್. ನೋಡ್ರಪ್ಪ, ಇನ್ನೇನ್ ಬ್ಯಾಸ್ಗೆ ಶುರು ಆಯ್ತು. ಆರೋಗ್ಯಕರ ಪಾನೀಯಗಳು, ಹೆಲ್ದಿ ಡ್ರಿಂಕ್ಸ್ ಇಲ್ಲೊಂದು ಔಟ್ಲೆಟ್ ಅದ, ಭಾರಿ ಮಸ್ತ್ ಅದ, ನೋಡಿದ್ರೆ ಚಲೋ ಅನ್ಸ್ಲಿಕತ್ತದ. ಇಲ್ಲಿ ಹೈಬಿಸ್ಕಸ್ ದಾಸವಾಳದ ಪಾನೀಯ ಅದ ಈಗ ನನ್ ಕೈಯಾಗ, ಹೆಂಗದಂತ ನೋಡ್ಬಿಡೋಣ.
ಹೈಬಿಸ್ಕಸ್ ವಿತೌಟ್ ಶುಗರಾ?
ವಾವ್, ಆಹಾ, ಆ ದಾಸವಾಳದ ಘಮ ಇಲ್ಲಿ ತನಕ ನೋಡಿದ್ವಿ, ಅದ್ರ ರುಚಿ ಇದ್ರಾಗ ಭಾರಿ ಮಸ್ತ್ ಅಡಗಿ ಬಿಟ್ಟದ, ಭಾರಿ ಮಸ್ತ್ ಸೂಪರ್ ಅದ ನೋಡ್ರಿ.
ಸರ್, ಗುಲ್ಕನ್ ಮಿಲ್ಕ್ ಶೇಕ್ ಒಂದು ನನ್ನಾರಿ ಮಿಲ್ಕ್. ತಗೋಬೋದಾ ಇದು? ಅಲ್ಲಿ
ಸೂಪರ್ ಹೈಬಿಸ್ಕಸ್ ಡ್ರಿಂಕ್ ಇದು. ಇಷ್ಟು ಕುಡಿಯೋದೇನ್ ದೊಡ್ಡ ವಿಷಯನ, ಇನ್ನೊಂದ್ ತಗೋತೀನಿ ರೀ. ಇದೊಂದು ಹೊಸ ಡ್ರಿಂಕ್ ನೋಡ್ರಪ್ಪ, ನನ್ನಾರಿ ಶರ್ಬತ್ ಅಂತ, ಸೊಗದೆ ಬೇರಿನ ಶರ್ಬತ್. ಈ ಲಾವಂಚದನ್ನೇ ಹೋಲುವಂತ ಒಂದು ಸೊಗದೆ ಬೇರು. ಇದು ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೇದಂತ. ಈಗ ಬ್ಯಾಸಿಗೆ ದಿನದಾಗ ಬಾಡಿ ಹೀಟ್ ಇರೋರ್ಗೆ, ಯಾರಿಗೆ ಜಾಸ್ತಿ ಹೀಟು, ಬೇಸಿಗೆ ಬಿಸಿಲು ಯಾರಿಗೆ ತುಂಬಾ ಸಿಕ್ಕಾಪಟ್ಟೆ ಇರಿಟೇಷನ್ ಆಗ್ತಿರ್ತದಲ್ಲ, ಬಾಡಿಯನ್ನ ಕೂಲ್ ಮಾಡೋದು, ದೇಹನ ತಂಪಾಗಿರಿಸುವಂತಹ ಪಾನೀಯ ಅಂತಿದು. ನೋಡಿದ್ರೆ ಮಾತ್ರ ಕಲರ್ಫುಲ್ ಕಾಣ್ಲಿಕತ್ತದ, ಹೆಂಗದ ನೋಡ್ಬಿಡೋಣ. ಆಹಾ, ಇದನ್ನು ಭಾರಿ ಅದ ನೋಡ್ರಿ ನನ್ನಾರಿ ಶರ್ಬತ್. ಏನ್ ಜಾಸ್ತಿ ಏನು ಮಾಡೋದಿಲ್ಲ, ಅದು ಸಿರಪ್ ರೆಡಿ ಅದ, ಸಿರಪ್ನಾಗ ನೀರ್ ಹಾಕಿ ಮಿಕ್ಸ್ ಮಾಡಿ ಕೊಟ್ಟು ಬಿಡ್ತಾರ. ಆಹಾ, ಇಂಥ ಪಾನೀಯಗಳು ಮನ್ಯಾಗ ಇರ್ಬೇಕು ಯಾವಾಗ್ಲೂ ಕೈಗೆ ಸಿಗುವಂತ ಟೈಮಲ್ಲಿ. ಈ ಬೇಸಿಗೆನಾಗ ಇವೆಲ್ಲ ಪಾನೀಯಗಳಿಂದಲೇ ಬದುಕು ಕಳಿಬಹುದು, ಅಷ್ಟು ದೇಹ ತಂಪಾಗಿರ್ತದಂತ ಭಾರಿ ಮಸ್ತ್ ಅದ.
ನೋಡ್ರಪ್ಪ, ಇದು ಜಯನಗರದಾಗ ನಡೆದಂತಹ ಸ್ವದೇಶಿ ಮೇಳ. ಸ್ವದೇಶಿ ಮೇಳದಾಗ ಭಾರಿ ಮಸ್ತ್ ಮಸ್ತ್ ಎಲ್ಲ ಅಂದ್ರ ಸಸ್ಯಾಹಾರಿಗಳು ಬರುವಂತಹ ಮೇಳ ಇದು. ಅದ್ರಾಗೂ ವಿಶೇಷವಾಗಿ ಬ್ಯಾಸ್ಗೆ ಶುರು ಆಗ್ಲಕತ್ತು. ಬ್ಯಾಸ್ಗಿಗೆ ನಮ್ಮ ದೇಹ ನಾವ್ ಹೆಂಗ್ ರೆಡಿ ಮಾಡ್ಕೊಳ್ಬೇಕು, ತಯಾರಿ ಇಡಬೇಕು, ದೇಹವನ್ನ ತಂಪಾಗಿಟ್ಕೋಬೇಕು ಅಂದ್ರ ಬಹಳಷ್ಟು ತಂಪು ಪಾನೀಯಗಳು, ಅಷ್ಟೇ ಅಲ್ಲ ಆರೋಗ್ಯಕರ ಡ್ರಿಂಕ್ಸ್ ಆಗಿರ್ಬೋದು, ಎಲ್ಲ ಆರೋಗ್ಯಕರ ಪದಾರ್ಥಗಳನ್ನ ಬಳಸಿ ಮಾಡಿರುವಂತ ನಮ್ಮ ಸ್ವದೇಶಿ ತಿನಿಸುಗಳನ್ನ ಬಹಳಷ್ಟು ಇಲ್ಲಿ ಟೇಸ್ಟ್ ಮಾಡಿ ನೋಡ್ದೆ, ಭಾರಿ ಮಸ್ತ್ ಇತ್ತು. ನೀವು ಇಲ್ಲಿ ಬರಬಹುದು. ಇನ್ಮೇಲೆ ಯಾವಾಗ್ಲಾದ್ರೂ ಈ ತರ ಸ್ವದೇಶಿ ಮೇಳಗಳು ಅಂತ ಅರೇಂಜ್ ಮಾಡಿದಾಗ ಬೆಂಗಳೂರಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಇಲ್ಲಿ ಬಹಳಷ್ಟು ಜನ ಬಂದಾರ. ಸೊ ಇದಾಗಿತ್ತು ಈ ವಾರದ ಟಿವಿ ವಿಕ್ರಮದ ಕೇಸರಿ ಬಾತ್, ನಿಮ್ಮ ರುಚಿ ಅಭಿರುಚಿಯ ಮಾತು. ಇಲ್ಲಿರುತ್ತೆ ಸಖತ್ ಊಟ, ಒಳ್ಳೆ ನೋಟ, ಜೀವನದ ಪಾಠ. ಸದ್ಯಕ್ಕೆ ನನ್ ಕಡೆಯಿಂದ ಬಾಯ್ ಬಾಯ್, ಟಾಟಾ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.